ಕರ್ನಾಟಕ ಹೇಳಿ, ಜೈ ಕರ್ನಾಟಕ.
ಅಡ್ಮಿನ್ಗಳಾದಂತಹ ಶ್ರೀಯುತ ಲೋಕೇಶ್ ದಿವಾಕರ್ ಹಾಗೂ ನಾಗರಾಜ್ ಸರ್ ಅವರ ಒಂದು ಅಡ್ಮಿನ್ಗಳಾದಂತಹ ಶ್ರೀಯುತ ಲೋಕೇಶ್ ದಿವಾಕರ್ ಹಾಗೂ ನಾಗರಾಜ್ ಸರ್ ಅವರ ಒಂದು ಜನಧ್ವನಿ ಸಂಚಾಲಕರು ಪ್ರಕಾಶ್ ಭಾರದ್ವಾಜ್ ಅವರು ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ, ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ. ಪುಟ್ಟ ಸನ್ಮಾನ ಮಧುಮೇಘ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆಗಳೊಂದಿಗೆ ಒಂದು ಪುಟ್ಟ ಸನ್ಮಾನ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಬೇಕು ಸಂಘದ ಅಡ್ಮಿನ್ಗಳಿಂದ. ಜೋರಾದ ಚಪ್ಪಾಳೆಗಳೊಂದಿಗೆ ನಿಜವಾಗ್ಲೂ ಪ್ರೋತ್ಸಾಹಿಸಬೇಕು. ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಈ ಒಂದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಗಾಯಕರಿಗೆ ಅವಕಾಶ ಕೊಡಬೇಕು ಅನ್ನೋದೊಂದು ಅವರೊಂದು ಚಿಂತೆ, ಒಂದು ಯೋಜನೆ ಆಗಿದೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳಿಗೆ ಅವರೇ ಸ್ವತಃ ಬಂದು ಪ್ರಶಸ್ತಿ ಪತ್ರಗಳನ್ನು ನೀಡುವ ಮೂಲಕ ಗಾಯಕರನ್ನ ಉತ್ತೇಜನ ಮಾಡಬೇಕು ಅಂತ ಹೇಳಿ ಸ್ವಇಚ್ಛೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಬಿಬಿಎಂಪಿಯಲ್ಲಿ ಕೆಲಸ ಮಾಡತಕ್ಕಂಥ ಅತಿ ಚಿಕ್ಕ, ಅಂದ್ರೆ ಅದನ್ನ ತಪ್ಪಾಗಿ ಭಾವಿಸಬಾರದು, ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಇರುವಂತವ್ರನ್ನು ಕೂಡ ಈ ಒಂದು ವೇದಿಕೆಗಳಲ್ಲಿ ಕರೆದು ಕರೋನಾ ಅಂತ ಸಂದರ್ಭಗಳಲ್ಲಿ ಅವ್ರನ್ನು ಕೂಡ ಒಂದು ಗೌರವಿಸಿ ಸನ್ಮಾನವನ್ನು ಮಾಡಿದ್ವಿ. ಯಾವುದೇ ಒಂದು ಗಾಯನದ ಕಾರ್ಯಕ್ರಮದಲ್ಲಿ ಇಂಥ ಒಂದು ಕಾರ್ಯಕ್ರಮಗಳು ನಡೆಯಲ್ಲ. ನಮ್ಮ ಈ ಒಂದು ಮಧುಮೇಘ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಹೇಳ್ತಾ ಎಲ್ಲ ಪ್ರೀತಿಯ ಗಾಯಕರನ್ನ ಜೊತೆಗೂಡಿ ಈ ಒಂದು ಕಾರ್ಯಕ್ರಮಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿದ್ದೀವಿ.
ಕಾಣದ ಕೈಗಳು ಅದೆಷ್ಟೋ ರೀತಿಯಲ್ಲಿ ಸಹಾಯಹಸ್ತ ಚಾಚಿ ತಮ್ಮದೇ ಆದಂತಹ ಒಂದು ರೀತಿಯಲ್ಲಿ ಸೇವೆಯನ್ನು ಸಮಾಜಕ್ಕೆ ನೀಡ್ತಾ ಬಂದಿದ್ದಾರೆ. ಈ ಒಂದು ಮಧುಮೇಘ ಚಾರಿಟಬಲ್ ಟ್ರಸ್ಟ್ಗೂ ಅಷ್ಟೇ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಅದೆಷ್ಟೋ ಕೈಗಳು ತಮ್ಮ ಹೆಸರುಗಳನ್ನೇ ಹೇಳದಲ್ಲೇ ಒಂದು ಕಾರ್ಯಕ್ರಮಕ್ಕೆ ಅವ್ರದ್ದೇ ಆದಂಥ ರೀತಿಯ ಸಹಾಯವನ್ನು ಕೂಡ ಮಾಡ್ತಾ ಬಂದಿದ್ದಾರೆ. ಅವರಿಗೆ ದೇವರು ಒಳ್ಳೆಯದಾಗಿ ಸದಾ ಹಸನ್ಮುಖನಾಗಿ ಇಡಲಿ ಅಂತ ಕೇಳ್ಕೊತೀನಿ. ದಯಮಾಡಿ
ಶ್ರೀನಿವಾಸ ಶ್ರೀನಿವಾಸ ಶ್ರೀಚಕ್ರ ಅವಸರ ಶ್ರೀನಿವಾಸ ಶ್ರೀಚಕ್ರ ಅವಪಾಸಕ
ಶ್ರೀನಿವಾಸನ್ ಶ್ರೀಚಕ್ರ ಔಸ ಔಪಾಸಕರು ದಯಮಾಡಿ ವೇದಿಕೆ ಮೇಲೆ ಬಂದಿದ್ದಾರೆ.
ಔಸ ಔಪಾಸಕ
ಅವರು ಕೂಡ ಜೋರಾದ ಚಪ್ಪಾಳೆಗಳೊಂದಿಗೆ ಬರಮಾಡ್ಕೋಬೇಕು. ದಯಮಾಡಿ ಮಧುವಂತಿ ಮೇಡಮ್ ಬೇಗ.
Thank you. ಕೂತ್ಕೊಳ್ಳಿ ಸರ್.
ನಾವೆಲ್ಲ ಕಣ್ಣಿದ್ದು ಅಂದ್ರೆ ಆಗ್ತೀವಿ, ಅವ್ರಿಗೆ ಕಣ್ಣಿಲ್ಲ, ಅವ್ರನ್ನ ಅಂದ್ರು ಅಂತಂದ್ರೆ ತಪ್ಪಾಗುತ್ತೆ. ಅವರು ಎಷ್ಟು ಅವರಲ್ಲಿ ಜ್ಞಾನ ಇದೆ ಅಂದ್ರೆ ನಿಜವಾಗ್ಲೂ ಅವ್ರಿಗೆ ದೇವರು ಒಳ್ಳೇದು ಮಾಡಬೇಕು. ಮುಂದಿನ ದಿನಗಳಲ್ಲಿ ಅವ್ರಿಗೆ ಕಣ್ ಬರುವಂತ ಒಂದು ಪ್ರಯತ್ನಗಳು ಮಾಡಲಿ. ಪ್ರಕಾಶ್ ಭಾರದ್ವಾಜ್ ಸರ್ ಅವರಿಗೆ
ಅದು ಒಂದು ನಿಮಿಷ, ಅವ್ರು ಅವ್ರಿಗೆ ಇಶ್ಯೂ ಮಾಡ್ಬೇಡ, ಸರ್ಟಿಫಿಕೇಟ್ ಇಶ್ಯೂ ಮಾಡ್ಬೇಡ
ಇವ್ರನ್ನೊಂಚೂರಿ
ಮೊದಲಿಗೆ ಪ್ರಶಸ್ತಿಯನ್ನ ವಿತರಣೆ ಮಾಡಿಬಿಡೋಣ. ಇದಾದ ತರುವಾಯ ಒಂದು ಸನ್ಮಾನ ಪ್ರಕಾಶ್ ಭಾರದ್ವಾಜ್ ಸರ್ ಅವರಿಗೆ.
ಅವ್ರ ಹೆಸರು ಅವ್ರ ಹೆಸರು
ಪ್ರಕಾಶ್ ಭಾರದ್ವಾಜ್ ಅವರು ಜನಧ್ವನಿ ಸಂಚಾಲಕರು. ಸರ್, ತಮ್ಮ ಹೆಸರು?
ಶ್ರೀನಿವಾಸ ಗುರು.
ಶ್ರೀನಿವಾಸ್ ಶ್ರೀನಿವಾಸ್ ಗುರೂಜಿ ಅವರು
ಹಾಗೆ
ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಇಂದ ಸರ್ಟಿಫಿಕೇಟ್ಸ್ ಕೊಡ್ ಕೊಡ್ತಾ ಇದ್ದಾರೆ.
ಸೇರ್ಸ್ಕೊಂಡ
ಯಮುನಪ್ಪ ಅದ್ರ ಹೆಸರು ಬಂದಿದ್ದಾರೆ.
ನೀವು ಮುಂದೆ ನೀವು ಮುಂದೆ
ವಿಶಾಲ್ ಹಾ
ಅವ್ರನ್ನ ಕಳಿಸಿ ಮುಂದಕ್ಕೆ, ಫೋಟೋ ತಗೊಳ್ಳೋದು ಕಷ್ಟ ಆಗ್ತಾ ಇದೆ.
ಮುಂದೆ ನಿಂತ್ಕೊಳ್ಳಿ, ಮುಂದೆ.
ಅಲ್ಲಿ ಕ್ಯಾಮ್ರಾ ಅಲ್ಲಿದೆ ಡೈರೆಕ್ಷನ್.
ಮುಂದೆ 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 ಹಾಗೆ ಹಾಂ ಮುಂದೆ.
ಏನು ಹೆಸರು?
ಮಂಜುನಾಥ್ ತುಂಬಾ ಅತ್ಯುತ್ತಮ ತಬಲಾ ವಾದ ವಾದಕ. ಒಂದ್ ಜೋರಾದ ಕಣ್ಣಿಲ್ಲ, ಮೂರು ಜನ ಕಣ್ಣಿಲ್ಲ, ಅವರೇ ಬಂದಿದ್ದಾರೆ ಬೆಳಗ್ಗೆಯಿಂದ. ಇಂತಹ ಒಂದು ಮಕ್ಕಳಿಗೆ ಎನ್ಕರೇಜ್, ಹೃದಯದಿಂದ ಪ್ರಪಂಚ ನೋಡ್ತಾ ಇರೋರು ಅಂತವ್ರಿಗೆ ಎನ್ಕರೇಜ್ ಮಾಡಿ ಜೋರಾದ ಚಪ್ಪಾಳೆ ಬರಲಿ. Thank you sir.
ಶುಭ ಆಗಲಿ.
ಕೂತ್ಕೊಳ್ಳಿ ಸರ್.
ಮೇಡಮ್, ಯಶ್ವಿಗೆ ಒಂದು ಕೊಡಿಸ್ಬಿಡಿ, ಅವ್ರು ಹೋಗ್ತಾರಂತೆ.
ಆ ಯಶ್ವಿಗೆ ಒಂದು ಕೊಡ್ಬೇಕು.
ಹಾಂ, ಬನ್ನಿ ಬನ್ನಿ.
ನಮ್ಮ ಕಾರ್ಯಕ್ರಮದ ಒಬ್ಬ ಪುಟ್ಟ ಗಾಯಕಿ. ಮಕ್ಕಳು ಮತ್ತೆ ಯಾರಿದ್ದೀರಾ? ಮಕ್ಕಳಿಗೆ ಅವ್ರ ಕೈಲಿ ಸರ್.
ಸಾನ್ವಿ, ಸಾನ್ವಿ.
ಸರಿ, ಒಂದು ನಿಮಿಷ, ಒಂದು ನಿಮಿಷ.
ಸಾನ್ವಿ ಇದ್ದಾಳ?
ಹಾ ಮ್ಯಾಮ್, ಇದ್ದಾಳೆ.
ಬಾ
ಮೋನಿಕಾ ಮೋನಿಕಾ ಬಾಬಾ,
ಇಟ್ಕೊಳ್ಳಿ.
ಮತ್ತೆ ನನಗೆ ಕೊಡ್ಬೇಕು, ಇನ್ನೂ ಬಿರುದುಗಳನ್ನ ಬರ್ದಿಲ್ಲ.
ಮೋನಿಕಾ ಗಾನಶ್ರೀ ಬಾಬಾ.
ಇಲ್ಲಿ ಇಲ್ಲಿ.
ಮೇಡಮ್ ಬನ್ನಿ, ಮೇಡಮ್ ಮೇಡಮ್ ಇಲ್ಲಿ ಬನ್ನಿ, ಈ ಕಡೆ ಬನ್ನಿ. ನೀವು ಬನ್ನಿ, ಸೆಂಟರ್ ಸೆಂಟರ್ ಇಲ್ಲಿ ಬನ್ನಿ, ಸೆಂಟರ್ ಬನ್ನಿ.
ಜೋರಾದ ಚಪ್ಪಾಳೆಗಳೊಂದಿಗೆ ನಿಜವಾಗ್ಲೂ ಪ್ರೋತ್ಸಾಹಿಸಬೇಕು. ಒಂದು ಅದ್ಭುತವಾದಂತಹ ಕಾರ್ಯಕ್ರಮ. ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಈ ಒಂದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಗಾಯಕರಿಗೆ ಅವಕಾಶ ಕೊಡಬೇಕು ಅನ್ನೋದೊಂದು ಅವ್ರದ್ದೊಂದು ಚಿಂತೆ, ಒಂದು ಯೋಚನೆಯಾಗಿದೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳಿಗೆ ಅವರೇ ಸ್ವತಃ ಬಂದು ಪ್ರಶಸ್ತಿ ಪತ್ರಗಳನ್ನ ನೀಡುವ ಮೂಲಕ ಗಾಯಕರನ್ನ ಉತ್ತೇಜನ ಮಾಡಬೇಕು ಅಂತ ಹೇಳಿ ಸ್ವ ಇಚ್ಛೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಜೋರಾದ ಚಪ್ಪಾಳೆಗಳೊಂದಿಗೆ ನಿಜವಾಗ್ಲೂ ಪ್ರೋತ್ಸಾಹಿಸಬೇಕು. ಒಂದು ಅದ್ಭುತವಾದಂತಹ ಕಾರ್ಯಕ್ರಮ. ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಈ ಒಂದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಗಾಯಕರಿಗೆ ಅವಕಾಶ ಕೊಡಬೇಕು ಅನ್ನೋದೊಂದು ಅವ್ರದ್ದೊಂದು ಚಿಂತೆ, ಒಂದು ಯೋಚನೆಯಾಗಿದೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳಿಗೆ ಅವರೇ ಸ್ವತಃ ಬಂದು ಪ್ರಶಸ್ತಿ ಪತ್ರಗಳನ್ನ ನೀಡುವ ಮೂಲಕ ಗಾಯಕರನ್ನ ಉತ್ತೇಜನ ಮಾಡಬೇಕು ಅಂತ ಹೇಳಿ ಸ್ವ ಇಚ್ಛೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದು
ಐದಾರು ಕಾರ್ಯಕ್ರಮ ಅಂತೂ ಹೋಗಿ ಹೋಗಿರ್ತಾರೆ ಅಲ್ವಾ ಸರ್? ನಾನು ನೋಡ್ತಾ ಇರ್ತೀನಿ. Thank you. ನಿಮ್ಮ ಇಷ್ಟೊಂದು ಸರಳ ಗುಣದಿಂದ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ನಮ್ಮ ಎಲ್ಲಾ ಮಕ್ಕಳಿಗೆ ಕಲಾವಿದರಿಗೆ ಸರ್ಟಿಫಿಕೇಟ್ ಕೊಟ್ಟಿದ್ದೀರಾ, ತುಂಬಾ ಸಂತೋಷ ಆಯ್ತು ಸರ್.
ಮಧುಮೇಘ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆಯೋಜಿಸಿದ ಅಂಧ ಮಕ್ಕಳಿಗೆ, ವಿಶೇಷ ಚೇತನರಿಗೆ ಒಂದು ಅದರಲ್ಲೂ ಸುಗಮವಾಗಿ ಹಾಡಿದಂತಹ ಅನೇಕ ಜನರಿಗೆ ಅಭಿನಂದನೆಗಳನ್ನು ಮೊದಲನೇ ಸಲ್ಲಿಸುತ್ತಿದ್ದೇವೆ. ಮಧುಮೇಘ ಚಾರಿಟಬಲ್ ಟ್ರಸ್ಟ್ ಅವರು ವತಿಯಿಂದ ಆಲ್ರೆಡಿ ಸುಮಾರು ನೂರಾರು ಕಾರ್ಯಕ್ರಮಗಳು ಸಹ ಒಂದು ಮಧು ವತಿಯವರು ಒಂದು ಆಯೋಜಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಅವರು ಅನೇಕ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಸಲೆಂದು ಜನಧ್ವನಿ ಪರವಾಗಿ ಹಾಗೂ Youth Welfare Karnataka Youth Welfare Association ವತಿಯಿಂದ ನಾವು ಅಭಿನಂದಿಸ್ತಾ ಇದ್ದೇವೆ. ಶುಭ ಕೊಡ್ತಾ ಇದ್ದೇವೆ. ಶುಭವಾಗಲಿ. ಧನ್ಯವಾದಗಳು.
ಜೋರಾದ ಚಪ್ಪಾಳೆಗಳೊಂದಿಗೆ ನಿಜ.
ಪ್ರೋತ್ಸಾಹಿಸಬೇಕು. ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಈ ಒಂದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಗಾಯಕರಿಗೆ ಅವಕಾಶ ಕೊಡಬೇಕು ಅನ್ನೋದೊಂದು ಅವರೊಂದು ಚಿಂತೆ, ಒಂದು ಯೋಜನೆಯಾಗಿದೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳಿಗೆ ಅವರೇ ಸ್ವತಃ ಬಂದು ಪ್ರಶಸ್ತಿ ಪತ್ರಗಳನ್ನು ನೀಡುವ ಮೂಲಕ ಗಾಯಕರನ್ನ ಉತ್ತೇಜನ ಮಾಡಬೇಕು ಅಂತ ಹೇಳಿ ಸ್ವಇಚ್ಛೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಒಂದು ಪುಟ್ಟ ಸನ್ಮಾನ ಮಧುಮೇಘ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆಗಳೊಂದಿಗೆ ಒಂದು ಪುಟ್ಟ ಸನ್ಮಾನ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಬೇಕು ಸಂಘದ ಅಡ್ಮಿನ್ಗಳಿಂದ. ಇದಾದ ತರುವಾಯ ಒಂದು ಸನ್ಮಾನ ಪ್ರಕಾಶ್ ಭಾರದ್ವಾಜ್ ಸರ್ ಅವರಿಗೆ.
ಪ್ರಕಾಶ್ ಭಾರದ್ವಾಜ್ ಅವರು ಜನಧ್ವನಿ ಸಂಚಾಲಕರು. ಸರ್, ತಮ್ಮ ಹೆಸರು? ಶ್ರೀನಿವಾಸ್ ಶ್ರೀನಿವಾಸ್ ಗುರೂಜಿ ಅವರು ಆ, ಸ್- ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಇಂದ ಸರ್ಟಿಫಿಕೇಟ್ಸ್ ಕೊಡ್ ಕೊಡ್ತಾ ಇದ್ದಾರೆ. ಯಮುನಪ್ಪ, ಅದ್ರ ಹೆಸರು ಬರ್ದಿದ್ದಾರೆ. ವಿಶಾಲ್,
ಮೇಡಮ್ ಮೇಡಮ್ ಅವ್ರನ್ನೂ ಕಳಿಸಿ ಮುಂದಕ್ಕೆ. ಫೋಟೋಗಳು ಕಷ್ಟ ಆಗ್ತಾ ಇದೆ.
ಮುಂದೆ ನಿಂತ್ಕೊಳ್ಳಿ, ಮುಂದೆ ನಿಂತ್ಕೊಳ್ಳಿ.
ಅಲ್ಲಿ ಕ್ಯಾಮ್ರಾ ಅಲ್ಲಿದೆ, ಡೈರೆಕ್ಷನ್.
ಮಂಜುನಾಥ್ ತುಂಬಾ ಅತ್ಯುತ್ತಮ ತಬಲಾ ವಾದ ವಾದಕ. ಒಂದ್ ಜೋರ ಕಣ್ಣಿಲ್ಲ, ಮೂರು ಜನ ಕಣ್ಣಿಲ್ಲ, ಅವರೇ ಬಂದಿದ್ದಾರೆ ಬೆಳಗ್ಗೆಯಿಂದ. ಇಂತಹ ಒಂದು ಆ, ಮಕ್ಕಳಿಗೆ ಎನ್ಕರೇಜ್, ಹೃದಯದಿಂದ ಪ್ರಪಂಚ ನೋಡ್ತಾ ಇರೋರು ಅಂತವ್ರಿಗೆ ಎನ್ಕರೇಜ್ ಮಾಡೋದು. ಜೋರಾದ ಚಪ್ಪಾಳೆ ಬರಲಿ. Thank you sir. ಕೂತ್ಕೊಳ್ಳಿ ಸರ್.
ಮೇಡಮ್, ಯಶ್ವಿಗೆ ಒಂದು ಕೊಡಿಸ್ಬಿಡಿ, ಅವ್ರು ಹೋಗ್ತಾರಂತೆ.
ಆ ಯಶ್ವಿಗೆ ಒಂದು ಕೊಡ್ಬೇಕು. ನಮ್ಮ ಕಾರ್ಯಕ್ರಮದ ಒಬ್ಬ ಪುಟ್ಟ ಗಾಯಕಿ. ಮಕ್ಕಳು ಮತ್ತೆ ಯಾರಿದ್ದೀರಾ? ಮಕ್ಕಳಿಗೆ ಅವ್ರ ಕೈಯಿಂದ ಸರ್. ಸಾನ್ವಿ ಇದ್ದಾಳ? ಬಾ ಬೇಟ. ಮತ್ತೆ ನನಗೆ ಕೊಡ್ಬೇಕು, ಇನ್ನೂ ಬಿರುದುಗಳನ್ನ ಬರ್ದಿಲ್ಲ. Thank you. ಕೂತ್ಕೊಳ್ಳಿ ಸರ್.
ನೋಡಿ, ನಾವೆಲ್ಲ ಕಣ್ಣಿದ್ದು ಅಂದ್ರೆ ಆಗ್ತೀವಿ, ಅವ್ರಿಗೆ ಕಣ್ಣಿಲ್ಲ, ಅವ್ರನ್ನ ಅಂದ್ರು ಅಂತಂದ್ರೆ ತಪ್ಪಾಗುತ್ತೆ. ಅವರು ಎಷ್ಟು ಅವರಲ್ಲಿ ಜ್ಞಾನ ಇದೆ ಅಂದ್ರೆ ನಿಜವಾಗ್ಲೂ ಅವ್ರಿಗೆ ದೇವರು ಒಳ್ಳೇದು ಮಾಡಬೇಕು. ಮುಂದಿನ ದಿನಗಳಲ್ಲಿ ಅವ್ರಿಗೆ ಕಣ್ ಬರುವಂತ ಒಂದು ಪ್ರಯತ್ನಗಳು ಮಾಡಲಿ. ಪ್ರಕಾಶ್ ಭಾರದ್ವಾಜ್ ಸರ್ ಅವರಿಗೆ.
ಅದು ಒಂದು ನಿಮಿಷ, ಅವ್ರು ಅವ್ರಿಗೆ ಇಶ್ಯೂ ಮಾಡ್ಬೇಡ.
ಇವ್ರನ್ನ ಚೂರಿ.
ಮೊದಲಿಗೆ ಪ್ರಶಸ್ತಿಯನ್ನ ವಿತರಣೆ ಮಾಡಿಕೊಡೋಣ. ಇದಾದ ತರುವಾಯ ಒಂದು ಸನ್ಮಾನ ಪ್ರಕಾಶ್ ಭಾರದ್ವಾಜ್ ಸರ್ ಅವರಿಗೆ.
ಅವ್ರ ಹೆಸರು ಅವ್ರ ಹೆಸರು
ಪ್ರಕಾಶ್ ಭಾರದ್ವಾಜ್ ಅವರು ಜನಧ್ವನಿ ಸಂಚಾಲಕರು. ಸರ್, ತಮ್ಮ ಹೆಸರು?
ಶ್ರೀನಿವಾಸ ಗುರುಜಿ.
ಶ್ರೀನಿವಾಸ್ ಶ್ರೀನಿವಾಸ್ ಗುರೂಜಿ ಅವರು.
ಹಾಗೆ
ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಇಂದ ಸರ್ಟಿಫಿಕೇಟ್ಸ್ ಕೊಡ್ ಕೊಡ್ತಾ ಇದ್ದಾರೆ.
ಸೇರ್ಸ್ಕೊಂಡಾಗ
ಯಮುನಪ್ಪ ಅದ್ರ ಹೆಸರು ಬಂದಿದ್ದಾರೆ.
ನೀವು
ವಿಶಾಲ್.
ಮೇಡಮ್ ಮೇಡಮ್
ನೀವು ಮುಂದೆ
ಹಾ,
ಅವ್ರನ್ನ ಕಳಿಸಿ ಮುಂದಕ್ಕೆ, ಫೋಟೋ ತಗೊಳಕ್ ಕಷ್ಟ ಆಗ್ತಾ ಇದೆ.
ಮುಂದೆ ನಿಂತ್ಕೊಳ್ಳಿ, ಮುಂದೆ.
ಅಲ್ಲಿ ಕ್ಯಾಮ್ರಾ ಅಲ್ಲಿದೆ ಡೈರೆಕ್ಷನ್.
ಮುಂದೆ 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 ಹಾಗೆ. ಹಾಂ, ಮುಂದೆ.
ಏನ್ ಹೆಸರು?
ಮಂಜುನಾಥ್ ತುಂಬಾ ಅತ್ಯುತ್ತಮ ತಬಲಾ ವಾದ ವಾದಕ. ಒಂದ್ ಜೋರ ಕಣ್ಣಿಲ್ಲ, ಮೂರು ಜನ ಕಣ್ಣಿಲ್ಲ, ಅವರೇ ಬಂದಿದ್ದಾರೆ ಬೆಳಗ್ಗೆಯಿಂದ. ಇಂತಹ ಒಂದು ಮಕ್ಕಳಿಗೆ ಎನ್ಕರೇಜ್, ಹೃದಯದಿಂದ ಪ್ರಪಂಚ ನೋಡ್ತಾ ಇರೋರು ಅಂತವ್ರಿಗೆ ಎನ್ಕರೇಜ್ ಮಾಡಿ ಜೋರಾದ ಚಪ್ಪಾಳೆ ಮಾಡಿ. Thank you sir.
ಶುಭ ಆಗಲಿ.
ಕೂತ್ಕೊಳ್ಳಿ ಸರ್.
ಮೇಡಮ್, ಯಶ್ವಿಗೊಂದು ಕೊಡಿಸ್ಬಿಡಿ, ಅವ್ರು ಹೊರಗ್ತಾರಂತೆ.
ಆ ಯಶ್ವಿಗೆ ಒಂದು ಕೊಡ್ಬೇಕು.
ಹಾಂ, ಬನ್ನಿ ಬನ್ನಿ.
ನಮ್ಮ ಕಾರ್ಯಕ್ರಮದ ಒಬ್ಬ ಪುಟ್ಟ ಗಾಯಕಿ. ಮಕ್ಕಳು ಮತ್ತೆ ಯಾರಿದ್ದೀರಾ? ಮಕ್ಕಳಿಗೆ ಅವ್ರ ಕೈಲಿ ಸರಿ.
ಸಾನ್ವಿ, ಸಾನ್ವಿ.
ಸರಿ, ಒಂದು ನಿಮಿಷ.
ಸಾನ್ವಿ ಇದ್ದಾಳ?
ಹಾ ಮ್ಯಾಮ್, ಇದ್ದಾಳೆ.
ಬಾ
ಮೋನಿಕಾ ಮೋನಿಕಾ ಬಾಬಾ,
ಇಟ್ಕೊಳ್ಳಿ.
ಮತ್ತೆ ನನಗೆ ಕೊಡ್ಬೇಕು, ಇನ್ನೂ ಬಲೂನ್ಗಳನ್ನ ಬರ್ದಿಲ್ಲ.
ಮೋನಿಕಾ ಗಾನಶ್ರೀ ಬಾಬಾ.
ಅಲ್ಲ, ಅವ್ರ ಹೆಸರು ಬರ್ಕೊಳ್ಳಿ ಅಂತ.
ಮೇಡಮ್ ಬನ್ನಿ, ಮೇಡಮ್ ಮೇಡಮ್ ಇಲ್ಲಿ ಬನ್ನಿ, ಈ ಕಡೆ ಬನ್ನಿ. ನೀವು ಬನ್ನಿ, ಸೆಂಟರ್ ಸೆಂಟರ್ ಇಲ್ಲಿ ಇಲ್ಲಿ ಬನ್ನಿ, ಸೆಂಟರ್ ಬನ್ನಿ, ಸೆಂಟರ್ ನೀವು.
ಜೋರಾದ ಚಪ್ಪಾಳೆಗಳೊಂದಿಗೆ ನಿಜವಾಗ್ಲೂ ಪ್ರೋತ್ಸಾಹಿಸಬೇಕು. ಒಂದು ಅದ್ಭುತವಾದಂತಹ ಕಾರ್ಯಕ್ರಮ. ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಈ ಒಂದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೀತಾ ಇದೆ.
Welcome.
ಮುಂದಿನ ದಿನಗಳಲ್ಲಿ ಗಾಯಕರಿಗೆ ಅವಕಾಶ ಕೊಡಬೇಕು ಅನ್ನೋದೊಂದು ಅವ್ರದ್ದೊಂದು ಚಿಂತೆ, ಇದು ಯೋಚನೆಯಾಗಿದೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳಿಗೆ ಅವರೇ ಸ್ವತಃ ಬಂದು ಪ್ರಶಸ್ತಿ ಪತ್ರಗಳನ್ನ ನೀಡುವ ಮೂಲಕ ಗಾಯಕರನ್ನ ಉತ್ತೇಜನ ಮಾಡಬೇಕು ಅಂತ ಹೇಳಿ ಸ್ವ ಇಚ್ಛೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈಗ ಮಧುಮೇಘ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಒಂದು ಪುಟ್ಟ ಸನ್ಮಾನ ಶ್ರೀಯುತ ಪ್ರಕಾಶ್ ಭಾರದ್ವಾಜ್ ಸರ್ ಅವರಿಗೆ. ಅಡ್ಮಿನ್ಗಳಾದಂತಹ ಶ್ರೀಯುತ ಲೋಕೇಶ್ ದಿವಾಕರ್ ಹಾಗೂ ನಾಗರಾಜ್ ಸರ್ ಅವರ ಒಂದು ಅಮೃತ ಹಸ್ತದಿಂದ ಒಂದು ಪುಟ್ಟ ಸನ್ಮಾನ.
ಜನಧ್ವನಿ ಸಂಚಾಲಕರು ಪ್ರಕಾಶ್ ಭಾರದ್ವಾಜ್ ಅವರು ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ, ಸಮಾಜಮುಖಿ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ. ಮತ್ತೊಬ್ಬರು ಮಹನೀಯರು ಗುರೂಜಿಗಳು ಶ್ರೀಯುತ ಶ್ರೀನಿವಾಸ್ ಸರ್ ಅವರಿಗೂ ಕೂಡ ಈ ಒಂದು ವೇದಿಕೆಯ ಮೇಲೆ ಒಂದು ಪುಟ್ಟ ಸನ್ಮಾನ ಮಧುಮೇಘ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆಗಳೊಂದಿಗೆ ಒಂದು ಪುಟ್ಟ ಸನ್ಮಾನ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಬೇಕು ಸಂಘದ ಅಡ್ಮಿನ್ಗಳಿಂದ.